ಸಹೃದಯರಿಗೆ ನಮಸ್ಕಾರ. ನಿನ್ನೆ ದಿವಸ 17ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಮೂರು ಥರದ ತಪಸ್ಸುಗಳನ್ನು ಹೇಳ್ತಾನೆ ಅಂದ್ಕೊಂಡು, ಮೊದಲೇದು ಶಾರೀರಿಕ ತಪಸ್ಸು. ಯಾರು ದೇವತೆಗಳನ್ನು, ಗುರು ಹಿರಿಯರನ್ನು, ಜ್ಞಾನಿಗಳನ್ನು ಗೌರವಿಸ್ತಾರೋ, ಶುಚಿತ್ವವನ್ನು, ಸರಳತೆಯನ್ನು ಕಾಪಾಡ್ಕೋತಾರೋ ಅವರೆಲ್ಲ ಶಾರೀರಿಕ ತಪಸ್ಸನ್ನು ಮಾಡಿದವರು ಅಂತ. ಅದಾದ ನಂತರ ಎರಡನೇದು, ನಿನ್ನೆ ಬರೀ ಶ್ಲೋಕವನ್ನು ಮಾತ್ರ ಹೇಳಿಬಿಟ್ಟೆ, ಎರಡನೇದು ವಾಂಗ್ಮಯ ತಪಸ್ಸು ಅಂತ. ಎಷ್ಟು ನನಗೆ ಆಶ್ಚರ್ಯ ಆಗೋದು, ಯಾವತ್ತಿಂದು ಎಷ್ಟು ವರ್ಷಗಳ ಹಿಂದೆ, ಎಷ್ಟು ಶತಮಾನಗಳ ಹಿಂದೆ, 1000 ವರ್ಷಗಳಿದ್ದಂಥ ಭಗವದ್ಗೀತೆಯಲ್ಲಿ ಎಷ್ಟು ಅನಲಿಟಿಕಲ್ ಆಗಿ ಬಂದಿದೆ ಅಂತ. ತಪಸ್ಸು ಅನ್ನುವಂಥದ್ದು ನಾವು ಮೂಗಿಡ್ಕೊಂಡು ಕೂತ್ಕೊಂಡೇ ಮಾಡಬೇಕು ಅಂತಲ್ಲ, ಜೀವನದ ಒಂದು ಅವಿಭಾಜ್ಯ ಅಂಗ ಆಗಬೇಕು ಅದು ನಡ್ಕೊಳ್ಳುವಂಥ ರೀತಿ. ಹಾಗೆ ಬದುಕಿದವರು ಶಾರೀರಿಕ ಸಂಪತ್ತನ್ನು ಪಡ್ಕೊಂಡವರು, ಶಾರೀರಿಕ ತಪಸ್ಸು ಮಾಡಿದವರು ಅಂತ. ಎರಡನೇದವ್ರನ್ನ ವಾಂಗ್ಮಯ ತಪಸ್ಸು ಮಾಡಿದವರು ಅಂತ. ತಪಸ್ವಿಗಳೇ ಅವರು. ನಾವು ಕಂಡಿದ್ದೇವೆ ಸ್ವಾಮಿ, ದೊಡ್ಡ ದೊಡ್ಡವ್ರನ್ನ ಎಷ್ಟು ಚೆನ್ನಾಗಿ ತಮ್ಮ ಜೀವನ ನಡೆಸ್ಕೊಂಡು ಹೋದವ್ರು ಕಂಡಿದ್ದೇವೆ. ತಪಸ್ವಿಗಳಲ್ವ ಅವರು, ತಪಸ್ವಿಗಳೇ ಅವರು. ವಾಂಗ್ಮಯ ತಪಸ್ವಿಗಳು ಯಾರು ಅಂತ ಹೇಳ್ತಾರೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚಯತ್ ಸ್ವಾಧ್ಯಾಯ ಅಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ ಅಂತ ಹೇಳಿದರು. ಮತ್ತೊಬ್ಬರ ಮನಸ್ಸಿಗೆ ನೋವುಂಟು ಮಾಡದ ಹಾಗೆ ಸತ್ಯವನ್ನು, ಪ್ರಿಯವನ್ನು, ಹಿತವನ್ನು ತಿಳಿಸುವಂಥ ಮಾತನಾಡುವುದು ಮತ್ತು ಸ್ವಾಧ್ಯಾಯವನ್ನು ಮಾಡುವಂಥವರು ವಾಂಗ್ಮಯ ತಪಸ್ಸು ಮಾಡುವವರು. ಇದನ್ನು ವಾಂಗ್ಮಯ ತಪಸ್ಸು ಅಂತೀವಿ ಅಂತ. ಈ ವಾಂಗ್ಮಯ ಅನ್ನುವಂಥದ್ದು ಬಂತ ಹೇಗೆ ಅಂತ ದೊಡ್ಡ ಸೃಷ್ಟಿ ಆಗ್ತದೆ. ವಾಂಗ್ಮಯ ಸೃಷ್ಟಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಸಾಹಿತ್ಯ ಸೃಷ್ಟಿ ಅಂತ ಹೇಳ್ತೀವಿ. ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಸಂಗೀತ ಆಗ್ಬೋದು, ಎಲ್ಲವೂ ಒಂದು ಪ್ರಕಾರಕ್ಕೆ ಸೇರಿದ್ದು. ಎಷ್ಟು ತಲಸ್ಪರ್ಶಿಯಾದ ಅಧ್ಯಯನ ಇದೆ ಇದರೊಳಗೆ ಅಂತ. ಮತ್ತೊಬ್ಬರಿಗೆ ನೋವುಂಟು ಮಾಡಲಾರ್ದ ಹಾಗೆ ಮಾತಾಡೋದಿದೆಯಲ್ಲ, ನಾವು ಮಾತು ಕೇಳಿದ್ದೀವಿ. ಇನ್ನೊಂದು ಒಳ್ಳೆಯ ಮಾತು ಇದೆ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ. ಸಾಮಾನ್ಯ ಕೆಲವರು ತಪ್ಪು ಅರ್ಥ ಮಾಡ್ಕೋತಾರೆ ಅದನ್ನು. ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂದರೆ ಅಪ್ರಿಯವಾದ ಸತ್ಯವನ್ನು ಹೇಳಬೇಡ ಅಂತ. ಹಾಗಲ್ಲ ಅದು. ಅಪ್ರಿಯವಾದ ಸತ್ಯವನ್ನು ಹೇಳಬೇಡ ಅಂತಲ್ಲ, ಸತ್ಯವನ್ನು ಅಪ್ರಿಯ ಆಗೋ ಹಾಗೆ ಹೇಳಬೇಡ ಅಂತ. ಬಹಳ ಮುಖ್ಯವಾದ ಮಾತದು. ಅಪ್ರಿಯವಾದ ಸತ್ಯನ ಹೇಳಬೇಡ ಅಂತ ಸುಳ್ಳು ಹೇಳ್ದಂಗೆ ಆಯ್ತಲ್ಲ. ಸುಳ್ಳು ಹೇಳು ಅಂತ ಹೇಳಲ್ಲ ಅವರು, ಆದರೆ ಸತ್ಯವನ್ನು ಅಪ್ರಿಯ ಆಗುವಂಗೆ ಹೇಳಬೇಡ ಅಂತ ಕೆಲವರು ಹೇಳ್ತಿರ್ತಾರೆ. ಏನ್ರಿ ಮುಖ ನೋಡ್ಕೊಳ್ಳಿ, ಏನು ಹಚ್ಕೊಂಡಿದ್ದೀರಿ, ಹೊರಟು. ಅದೇ ಸ್ವಲ್ಪ ಒರೆಸ್ಕೊಳ್ಳಿ ನೋಡೋಣ ಅಲ್ವ, ಅದೇ ಮಾತೆ. ಹೇಳೋದನ್ನು ರೀತಿ ಸ್ವಲ್ಪ ಬದಲಾಯಿಸ್ಕೊಂಡಾಗ ಮನಸ್ಸಿಗೆ ನೋವಾಗಲ್ಲ. ಸೂಚನೆ ಹಾಗೆ ಹೇಳಬೇಕು, ಅದನ್ನು ಅಧಿಕಾರಯುತವಾಗಿ ಹೇಳಿದಾಗ ಮನಸ್ಸಿಗೆ ನೋವಾಗುತ್ತೆ. ಅದು ಬೇಕಾದಷ್ಟು ರೀತಿ ಮಾಡ್ಕೊಂಡು ಹೋಗ್ತಾರೆ. ಅದನ್ನು DVG ಕಗ್ಗಕ್ಕೆ ತಂದಂಥ ರೀತಿ ನನಗೆ ಭಾಳ ಆಶ್ಚರ್ಯ ಅನಿಸುತ್ತೆ. ಆ ಪದ್ಯಗಳಲ್ಲಿ ಆರಿಸಿ ಹಾಕ್ಕೊಂಡಾಗ ನಾನು ಮೊದಲೇ ಸಲ ಹೇಳಿದ ಹಾಗೆ ಇದೊಂಥರ ರಿಸರ್ಚ್ ಆದಂಗೆ ಆಗಿತ್ತು ನನಗೆ. ನಾನು ತುಂಬ ದೊಡ್ಡ ಪರೀಕ್ಷೆ ಇದು. ಯಾಕಂದರೆ ತಾವು ಗಮನಿಸಬೇಕು, 700 ಶ್ಲೋಕಗಳು ಭಗವದ್ಗೀತೆಯಲ್ಲಿದೆ, 945 ಪದ್ಯ ಕಗ್ಗದ್ದಿದೆ.
ಯಾವುದೋ ಒಂದು ಅಧ್ಯಾಯದ ಒಂದು ಶ್ಲೋಕ ತಗೊಂಡ್ರೆ ಅದಕ್ಕೆ ಹೊಂದಾಣಿಕೆ ಆಗುವಂಥದ್ದು ಯಾವುದು ಅಂದರೆ 945 ನೋಡಬೇಕು. ಅಂದರೆ ಒಂದೊಂದು ಶ್ಲೋಕಕ್ಕೆ ಕೆಲವೊಂದು ಸಲ ಎರಡೆರಡು ಪದ್ಯಗಳನ್ನು ಆರಿಸ್ಕೋಬೇಕಾಗತ್ತೆ, ಕೆಲವೊಂದು ಸಲ ಮೂರು ಪದ್ಯ ಆರಿಸ್ಕೋಬೇಕಾಗತ್ತೆ, ಕೆಲವೊಂದು ಸಲ ಎರಡೆರಡು ಶ್ಲೋಕಕ್ಕೆ ಒಂದೇ ಪದ್ಯ ಸಾಕಾಗುತ್ತೆ. ಅದನ್ನ ಆರಿಸ್ಕೊಂಡು ಹೇಳ್ಕೋಬೇಕು. ಹೀಗಾಗಿ ಒಂಥರ ಒಳ್ಳೆ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆದಂಥದ್ದಿದು. ಆ ಭಾಷೆ ಬಳಸುವಂಥ ರೀತಿ ನೋಡಬೇಕು. ನಾನು ಯಾಕೆ ಹೇಳ್ತೀನಿ ಅಂದರೆ, DVG ಬಳಸಿದಂಥ ಭಾಷೆ ನಾವು ಬರೀ ಕಗ್ಗ, ಬರೀ ಆಧ್ಯಾತ್ಮಿಕ ಅರ್ಥ ಕೊಡೋದು, ಮನಸ್ಸಿಗೊಂದು ಹಿತ ಕೊಡೋದು ಅಂತಲ್ಲ. ಒಬ್ಬ ಭಾಷಾ ವಿಜ್ಞಾನಿಯಾಗಿ ನೋಡೋದಾದರೂ ಕೂಡ ಎಷ್ಟು ಚಂದದ ಭಾಷೆ, 4 ಸಾಲಲ್ಲಿ ಅಷ್ಟೊಂದು ಇಡ್ಬೋದಾದರೆ ಎಷ್ಟು ಸಾಧ್ಯ ಇದೆ ನೋಡಿ. ಅವ್ರ ಮಾತು ಹೇಗಿದೆ ನೋಡಿ. ಪದ್ಯ 463, 463. ಈ ಅನುದ್ವೇಗಕರಂ ವಾಕ್ಯಂ ಅದು ಹೇಳಬೇಕಾದ್ರೆ ಈ ಭಾಷೆ ವಾಂಗ್ಮಯ ಸಾಹಿತ್ಯ ಬಂದದ್ದು ಹೇಗೆ ಅಂತ ಹೇಳ್ತಾರೆ. ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ. ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ. ಪದಚರ್ಚೆ ಮತಿ ವಿಚಾರಕ್ಕೆ ತಕ್ಕ ಭಾಷೆ. ಹೃದಯ ಮತಿ ಸತಿಪತಿಗಳಂತಿರಲು ಯುಕ್ತವದು. ಬದುಕು ರಸತರ್ಕೈಕ್ಯ ಮಂಕುತಿಮ್ಮ. ಚೂರು ನೋಡೋಣ ಹೇಗಿದೆ ಅಂತ. ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ. ಯಾರಾದರೂ ತುಂಬ ಚೆಂದಾಗಿ ಮಾತಾಡ್ತಿದ್ರೆ ಕೇಳಬೇಕು ಅನಿಸುತ್ತೆ, ಸಂಗೀತ ಕೇಳ್ದಂಗೆ ಅನಿಸುತ್ತೆ. ಆ ಭಾಷೆ ಮನಸ್ಸಿಗೆ ಹಿತವಾದಾಗ ಅದು ಉದ್ದ ಅಂತ ಅನಿಸೋಲ್ಲ. 4 ತಾಸು ಕೇಳಿದ್ರು ಕೂಡ ಅಯ್ಯೋ 10 ನಿಮಿಷಕ್ಕೆ ಮುಗಿದು ಹೋಯ್ತಲ್ಲ ಅಂತ ಅನಿಸುತ್ತೆ. ಇನ್ನು ಕೆಲವರು 5 ನಿಮಿಷ ಮಾತಾಡಿದ್ರು ಬಂದ್ ಮಾಡ್ರಪ್ಪ, ಇನ್ನು ಬಂದ್ ಮಾಡ್ರಪ್ಪ ಅಂತ ಅನ್ನೋಂಗಾಗತ್ತೆ. ಯಾಕಾಗತ್ತೆ? ಅದು ಎಷ್ಟು ಚಂದ ಹೇಳ್ತಾರೆ ನೋಡಿ. ಹೃದಯ ಕೊಪ್ಪುವ ಭಾಷೆ, ಹೃದಯವನ್ನು ತಟ್ಟುವಂಥ ಭಾಷೆ ಇದೆಯಲ್ಲ, ಅದು ಹೇಗಿದೆ ಅಂದರೆ ರಾಗಲಯ ವಿಸ್ತಾರ. ನೀವು ಸಂಗೀತದಲ್ಲಿ ಆಸಕ್ತಿ ಇದ್ದರೆ ಒಳ್ಳೆಯ ರಾಗ, ಆ ಲಯ ವಿಸ್ತಾರ ಮಾಡ್ತಾ ಹೋದಾಗ ಕಣ್ಣು ಮುಚ್ಚಿ ಕೇಳಬೇಕು ಅಂತ ಅನಿಸುತ್ತೆ. ಯಾಕೆ? ಮುಖ್ಯವಾಗಿ ತಿಳ್ಕೊಬೇಕಾದದ್ದು ಇದು ಹೃದಯದ ಭಾಷೆ. ಹೃದಯ ಕೊಪ್ಪುವ ಭಾಷೆ ರಾಗಲಯ ವಿಸ್ತಾರ, ಹೃದಯದ ಭಾಷೆ ಇದು. ಆದರೆ ಮುಂದೆ ಎಲ್ಲವೂ ಹೃದಯದಿಂದ ಮಾಡೋಕ್ಕಾಗೋಲ್ಲ, ಕೆಲವು ಬುದ್ಧಿಯಿಂದ ಮಾಡಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ ಪದಚರ್ಚೆ. ಮಾತಾಡುವಾಗ ಆ ಮಾತಾಡುವಂಥ ರೀತಿ ಸುಲಲಿತವಾಗಿ ಬರುವಂಥ ರೀತಿ ಸೇರುವ ಹೃದಯವನ್ನು ಮುಟ್ಟುತ್ತೆ. ಅದು ರಾಗಲಯ ವಿಸ್ತಾರ ಇದ್ದ ಹಾಗೆ. ಆದರೆ ಬರೀ ಹಾಡೋಕ್ಕಾಗತ್ತಾ? ಮಾತಾಡಬೇಕಾದ್ರೆ ಬುದ್ಧಿನೂ ಬೇಕಲ್ಲ ಅದರೊಳಗೆ. ಆ ಬುದ್ಧಿ ಹೇಗೆ ಅಂತ ಹೇಳ್ತಾರೆ, ಪದಚರ್ಚೆ ಮತಿ ವಿಚಾರಕ್ಕೆ ತಕ್ಕ ಭಾಷೆ. ಮತಿ ವಿಚಾರ ಬುದ್ಧಿದು ಅಂದರೆ ಬರೀ ಹೃದಯ ಒಂದೇ ಅಲ್ಲ, ಹೃದಯಕ್ಕೊಪ್ಪುವಂತಹ ಭಾಷೆ ಸುಲಲಿತವಾಗಿ ಅದು ರಾಗ ಆಗಾಗ ಬರಬೇಕು. ಆದರೆ ಬುದ್ಧಿಗೊಪ್ಪುವಂಥದ್ದು ಇದೆಯಲ್ಲ, ಅದಕ್ಕೆ ಪದಚರ್ಚೆ, ಯಾವ ಪದವನ್ನು ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಯಾವ ಭಾಷೆಯಲ್ಲಿ ಎಷ್ಟುದ್ದ ಬಳಸಬೇಕು, ಅದು ಎಲ್ಲವೂ ಒಂದು ಶಾಸ್ತ್ರ. ಅದಕ್ಕೆ ಹೇಳ್ತಾರೆ ಪದಚರ್ಚೆ ಮತಿ ವಿಚಾರಕ್ಕೆ ತಕ್ಕ ಭಾಷೆ. ಒಂದು ಬುದ್ಧಿದು, ಒಂದು ಹೃದಯದ್ದು. ಮುಂದೆ ಹೇಳ್ತಾರೆ ಹೃದಯ ಮತಿ ಸತಿಪತಿಗಳಂತಿರಲು ಯುಕ್ತವದು. ಅಷ್ಟೇ, ಸತಿಪತಿಗಳು ಅಂತ ಅಷ್ಟೇ ಅಂದರು. ಇನ್ನೊಂದು ಕಡೆಗೆ ತೀವಿದೊಲವಿನ ದಂಪತಿಗಳಾಗೆ ಮನಬುದ್ಧಿ ಅಂತ ಹೇಳ್ತಾರೆ. ಇಲ್ಲಿ ಸತಿಪತಿಗಳು ಒಳ್ಳೆಯವರೇ ಅಂತ ತಿಳ್ಕೊಬೇಕು ನಾವು. ಹೃದಯ ಮತಿ ಸತಿಪತಿಗಳಂತಿರಲು ಯುಕ್ತವದು. ನೋಡಿ ಹೇಗಿದೆ, ಮಾತಾಡುವಾಗ ಬುದ್ಧಿ ಮತ್ತು ಹೃದಯ ಎರಡು ಒಂದಕ್ಕೊಂದು ಸತಿಪತಿಗಳ ಹಾಗೆ ಒಂದೊಂದು ಹೊಂದಾಣಿಕೆಯಲ್ಲಿ ಇರಬೇಕಂತ. ಬರೀ ಮತಿ ಆದರೆ ನಿದ್ದೆ ಬರುತ್ತೆ, ತಗೊಂಡಿರ್ಬೇಕು. ಭಾಳ ಕಷ್ಟವಾದ ಪುಸ್ತಕ ಓದ್ತಾ ಇದ್ದರೆ 10 ನಿಮಿಷಕ್ಕೆ ನಿದ್ದೆ ಬಂದ್ಬಿಡುತ್ತೆ. ಯಾಕೆ ತಲೆಗೆ ಮುಟ್ಟಬೇಕದು ಭಾರ. ಆ ನಿಮಗೆ ಇಷ್ಟವಾದಂಥ ಪುಸ್ತಕ ಓದಿದ್ರೆ 4 ತಾಸು ಓದಿದರೂ ಬೇಜಾರಾಗಿರಲ್ಲ. ಯಾಕೆ ಹೃದಯದ ಭಾಷೆ ಅದು. ಬರೀ ಹೃದಯನೂ ಸರಿಯಲ್ಲ, ಬರೀ ಬುದ್ಧಿನೂ ಸರಿಯಲ್ಲ, ಅವೆರಡೂ ಸೇರ್ಕೋಬೇಕು ಅಂತ ಮತ್ತೆ ಹೇಳ್ತಾರೆ. ಹೃದಯ ಕೊಪ್ಪು ಭಾಷೆ ಇದೆಯಲ್ಲ, ಅದು ರಾಗಲಯ ವಿಸ್ತಾರ ಇದ್ದ ಹಾಗೆ. ಆದರೆ ಮತಿ ಮುಟ್ಟೋದಿದೆಯಲ್ಲ, ಪದಚರ್ಚೆ ಮತಿ ವಿಚಾರಕ್ಕೆ ತಕ್ಕ ಭಾಷೆ. ಮತಿ ಹೃದಯ ಎರಡೂ ಹೇಗಿರಬೇಕು ಅಂದರೆ ಸತಿಪತಿಗಳಂತಿರಲು ಯುಕ್ತವದು, ಅವೆರಡೂ ಸರಿಯಾಗಿ ಸೇರ್ಕೊಂಡಿರಬೇಕು. ಆಗ ಹೆಂಗಾಗ್ತದೆ ಬದುಕು ರಸ ತರ್ಕೈಕ್ಯ ಮಂಕುತಿಮ್ಮ. ಭಾಳ ಚಂದ ಮಾತದು. ಬದುಕು ಹೆಂಗಾಗ್ತದೆ ಅಂದರೆ ರಸ ಮತ್ತು ತರ್ಕ ಎರಡು ಒಂದಕ್ಕೊಂದು ವಿರೋಧವಾಗಿ ಕಾಣಿಸುವಂಥದ್ದು. ರಸ ಹೃದಯವನ್ನು ಕರಗಿಸುವಂಥದ್ದು, ಹೃದಯದ ಮಾತದು. ರಸ ಯಾವಾಗಲೂ ಹೃದಯವನ್ನು ಮುಟ್ಟುವಂಥದ್ದು. ತಾವು ನೋಡಿ ಸಂಗೀತ ಕಾರ್ಯಕ್ರಮ ಎಲ್ಲ ಹೋದರೆ ತುಂಬ ಚೆನ್ನಾಗಿ ಯಾರಾದರೂ ಸಂಗೀತ ನುಡಿಸ್ತಾ ಇದ್ದರೆ ಅಥವಾ ಹಾಡ್ತಾ ಇದ್ದರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ಕಣ್ಣು ಮುಚ್ಕೊಂಡಿರ್ತೀರಿ ನೀವು. ಕಣ್ಣು ಯಾಕೆ ಮುಚ್ಕೋಬೇಕು? ಕಾರಣ ಇಷ್ಟೇ, ಕಣ್ಣು ಮುಚ್ಚಿಕೊಂಡಾಗ ಸಂಗೀತ ಇನ್ನೂ ಹೆಚ್ಚು ಆಸ್ವಾದನೆ ಮಾಡೋಕ್ಕಾಗ್ತದೆ. ಯಾಕಂದರೆ ಈ ಕಣ್ಣಿಗೆ ಕಾಣಿಸುವಂಥ ಪ್ರಪಂಚ ಕೇಳಿಸುವ ಕ್ರಿಯೆಯಲ್ಲಿ ಅಡ್ಡ ಬರೋಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ನೀವು ಕಣ್ಣು ಮುಚ್ಕೊಂಡಾಗ ಯಾರು ಅಡ್ಡಾಡ್ತಿದ್ರು ಕಾಣಿಸಲ್ಲ ನಿಮಗೆ, ಅದು ಸಂಗೀತ ಮಾತ್ರ ಇರುತ್ತೆ. ಕಣ್ಣು ತಕ್ಕೊಂಡಿದ್ರೆ ಅಡ್ಡಾಡೋದು, ಯಾರೋ ಪಕ್ಕದವ್ರು ಆಕಳಿಸೋದು ಅಥವಾ ಏನೋ ಕಾಣಿಸುತ್ತೆ, ಸ್ವಲ್ಪ ಧಕ್ಕೆ ಬರುತ್ತೆ ಅದು. ಅದಕ್ಕೆ ಹೇಳ್ತಾರೆ ಸಂಗೀತವನ್ನು ಹೇಗೆ ಆಸ್ವಾದನೆ ಮಾಡಿದಾಗ ನೇರ ಹೃದಯಕ್ಕೆ ಹೋಗುತ್ತೋ, ಅಥವಾ ಒಂದು ಬುದ್ಧಿವಂತಿಕೆ ಯಾರೋ ಪ್ರೆಸೆಂಟೇಷನ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ, ಬುದ್ಧಿ ಮಾತ್ರ ಚುರುಕಾಗಿರುತ್ತೆ. ಆದರೆ ಮಾತಿನಲ್ಲಿ ಹೇಗಿರಬೇಕು ಅಂದರೆ ಬುದ್ಧಿ ಮತ್ತು ಹೃದಯ ಎರಡೂ ಸೇರ್ಕೊಂಡು ಹಂಗಿರ್ಬೇಕಂತೆ. ಸತಿಪತಿಗಳಂತಿರಲು ಯುಕ್ತವದು ಬದುಕು ರಸ ತರ್ಕ ಐಕ್ಯ. ರಸಾನೂ ಇರಬೇಕು ಹೃದಯದ ಮಾತು, ತರ್ಕ ಬುದ್ಧಿ ಮಾತು, ಅವೆರಡೂ ಐಕ್ಯವಾಗಬೇಕು, ಒಂದರೊಂದು ಸೇರ್ಕೊಂಡ್ಬಿಡ್ಬೇಕು. ಎಷ್ಟು ಚಂದದ ಮಾತದು. ಬದುಕು ರಸ ತರ್ಕೈಕ್ಯ ಮಂಕುತಿಮ್ಮ. ನಮ್ಮ ಜೀವನ ಹಾಗೆ ಆಗಬೇಕು ಸ್ವಾಮಿ. ಬರೀ ಬುದ್ಧಿ ಅವಲಂಬಿಸಿದರೆ ಜೀವನ ಬೋರಾಗತ್ತೆ, ಬರದೇ ಹೃದಯ ಹೋದರೆ ಜೀವನ ಬದುಕೋದು ಕಷ್ಟ ಆಗತ್ತೆ. ಹೃದಯನೂ ಇರಬೇಕು, ಬುದ್ಧಿನೂ ಇರಬೇಕು, ಅವೆರಡೂ ಸತಿಪತಿಗಳಂತಿದ್ದರೆ ವಾಸಿ ಅಂತ. ಒಂದು ತಮಾಷೆ ನೆನಪಾಯ್ತು ಈಗ ತಾನೆ. ಕೆಲವೊಂದು ಸಲ ನಾವು ಇಷ್ಟು ಒಳ್ಳೆ ಮಾತು ಹೇಳಿದಾಗ ಮಾತ್ರ ಜನಕ್ಕೆ ಮುಟ್ತದೆ ಅಂತೀವಲ್ಲ, ಕೆಲವೊಂದು ಸಲ ಒರಟು ಮಾತು ಎಲ್ಲಿಗೋ ಸ್ಫೂರ್ತಿ ಕೊಟ್ಬಿಡುತ್ತೆ ಕೆಲವರಿಗೆ. ಅದು ವಿಚಿತ್ರ. ಒಬ್ಬರ ಕಡೆ ಕೇಳಿದ್ದೆ ನಾನು ಕತೆ ಇದನ್ನು. ಒಬ್ಬ ಅಗಸ ಇದ್ದ, ಅವನ ಹತ್ರ 4 ಕತ್ತೆ. ದಿನ ಆ ಬಟ್ಟೆ ಹೊತ್ಕೊಂಡು ನದಿಗೆ ಹೋಗೋದು, ವಾಪಸ್ ಬರೋದು. ಅದರೊಂದು ಕಿರಿ ಕತ್ತೆ, ಏನೇನೂ ಪ್ರಯೋಜನ ಇಲ್ಲ, ಏನೇನೂ ಪ್ರಯೋಜನ ಇಲ್ಲ. ದಡ್ಡ ಅಂದರೆ ಅಸಾಧ್ಯ ದಡ್ಡ, ಮೊದಲೇ ಕತ್ತೆ, ದಡ್ಡ ಬೇರೆ.
ಹೊಡೆಸ್ಕೊಂಡು ದಿನ ಹೊಡಿತಿದ್ದ ಅವನದಕ್ಕೆ. ಅದಕ್ಕೇನು ಪಾಪ ಹೊಡೆಸ್ಕೊಂಡು ಪಾಪ ಹಿರಿ ಕತ್ತೆಗಳಿದ್ದಲ್ಲ, ದುಃಖ ಆಗೋದು, ಎಷ್ಟು ಹೊಡೆಸ್ಕೋತೀಯೋ, ಹೇಳ್ದಂಗೆ ಮಾಡೋ ನೀನು ಅಂತ ಹೇಳಬೇಕು. ಅವ್ನು ಗೊತ್ತೇ ಆಗ್ತಿಲ್ಲ ಕತ್ತೆ ಗೊತ್ತಾಗ ಹೇಗೆ ಮಾಡಬೇಕು ಅಂತ. ದಿನ ಬೈಸ್ಕೊಳ್ಳೋದು ಹೊಡೆಸ್ಕೊಳ್ಳೋದು ಇರೋದೇ. ಅಕಸ್ಮಾತ್ ಒಂದು ದಿವಸ ಏನಾದರೂ ಅವನ ಯಜಮಾನ ಹೊಡಿಲಿಲ್ಲ ಅಂದರೆ ಅದಕ್ಕೆ ಆಶ್ಚರ್ಯ ಆಗೋದು, ಹೊಡೆದೇ ಇಲ್ಲ ಇವತ್ತು ನಮ್ಮ ಯಜಮಾನ ಅಂತ. ಅಷ್ಟರ ಮಟ್ಟಿಗೆ ದಡ್ಡ ಕತ್ತೆ ಇತ್ತಂತೆ. ಒಂದು ದಿವಸ ಈ ಹಿರಿಯ ಕತ್ತೆಗಳ ಹತ್ರ ಬರೀ ಕರಿ ಕತ್ತೆ ಬಂದು ಹೇಳ್ತಂತೆ, ಅಗದಿ ನಗ್ನಗ್ತಾ ಹೇಳ್ತಂತೆ, ನಿಮಗೊಂದು ಒಳ್ಳೆ ಸುದ್ದಿ ಕೊಡ್ತೀನಿ ಸ್ವಲ್ಪದರಲ್ಲೇ ಅಂತಂತ. ಹೌದಾ, ಒಳ್ಳೆ ಸುದ್ದಿಯಾ ನಿನಗ ಅಂತ ಕೇಳ್ತ. ಹೌದು ಒಳ್ಳೆ ಸುದ್ದಿ, ನಮಗೆಲ್ಲ ಒಳ್ಳೆ ಕಾಲ ಬರ್ತಾ ಇದೆ ಅಂತ ಹೇಳ್ತಂತೆ ಕಿರಿ ಕತ್ತೆ. ಅಲ್ಲೋ, ನಿನಗೆ ಒಳ್ಳೆ ಕಾಲ ಬರುತ್ತೆ, ನಮಗೂ ಒಳ್ಳೆ ಕಾಲ ಬಂದೇ ಬರಬೇಕಲ್ವ, ಏಕೋ ಬಡಿಸ್ಕೊಂಡಿಲ್ಲ ಯಜಮಾನ ಕಡೆಯಿಂದ ಇವತ್ತು ಆಗಿಲ್ಲ, ನನಗೆ ಒಳ್ಳೆ ಕಾಲ ಕಾದಿದೆ ಅಂತ. ಏನು ಕಾಲ ಹೇಳ್ಬಿಡೋ, ಅದೇನು ಬಂದಿದೆ ನಿನಗೆ ಒಳ್ಳೆ ಕಾಲ ಅಂದಾಗ ಕತ್ತೆ ನಾಚ್ಕೊಂಡ್ಬಿಡ್ತಂತೆ, ಕಿರಿ ಕತ್ತೆ ನಾಚ್ಕೊಂತಂತೆ. ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ, ಹೇಳು ಒಂದು ಒತ್ತಾಯ ಮಾಡಿದಾಗ ಹೇಳಿತ್ತಂತೆ ಕತ್ತೆ, ನಿನ್ನೆ ದಿವಸ ನಮ್ಮ ಮನೆ ಯಜಮಾನ ತನ್ನ ಮಗಳಿಗೆ ಬೈತಾ ಇದ್ದ, ಕತ್ತೆ ಹೇಗೆ ಬೆಳೆದು ನಿಂತಿದ್ಯಾ, ಬುದ್ಧಿ ಇಲ್ಲ ತಲೆಯೊಳಗೆ, ಹೇಳಿದ್ದೊಂದು ತಲೆಗೆ ಹೋಗಲ್ಲ, ನೀನು ಹಿಂಗೆ ಮುಂದುವರೆದ್ರೆ ನನ್ನ ಮನೇಲಿದೆಯಲ್ಲ ಕಿರಿ ಕತ್ತೆ, ಅದಕ್ಕೆ ಮದುವೆ ಮಾಡಿಬಿಡ್ತೀನಿ ನಿನ್ನ ಅಂದ. ಒಳ್ಳೆ ಹುಡುಗಿ, ಒಬ್ಬಳೇ ಮಗಳು, ಏನು ತೊಂದರೆ ಇಲ್ಲ ಅಂತ ಹೇಳ್ತಂತ ಕತೆ. ಅದು ಬೈದದ್ದು ಮಾತದು. ಅದಕ್ಕೆ ಯಾರಿಗೆ ಯಾವ ಮಾತು ಸ್ಫೂರ್ತಿ ಕೊಡುತ್ತೆ ಹೇಳಕ್ಕೆ ಬರಲ್ಲ, ಅದಕ್ಕೇನೆ ಅದು ಬೈದದ್ದು ಕೂಡ ಆಗ್ಬೇಕಂದ್ರೆ ಆಶ್ಚರ್ಯ ಅನಿಸ್ತು.